ಮೀಸೆ ಬಿಟ್ಟಿದ್ದಕ್ಕೆ ದಲಿತ ಯುವಕರ ಮೇಲೆ ಹಲ್ಲೆ. Gujarat ನ Junagadh ಜಿಲ್ಲೆಯಲ್ಲಿ ದಾಳಿಕೋರರು ಮೀಸೆ ಬಿಡುವುದು ಮೇಲ್ಜಾತಿಗಳಿಗೆ ಮೀಸಲು ಎಂದು ಹೇಳಿ ಹಲ್ಲೆಯನ್ನ ನಡೆಸಿದ್ದಾರೆ. ವೀಕ್ಷಕರೇ ನಮಸ್ಕಾರ. ಜಾತಿ ಆಧಾರಿತ ಹಿಂಸಾಚಾರದ ಆಘಾತಕಾರಿ ಮತ್ತೊಂದು ಪ್ರಕರಣ Gujarat ನ Junagadh ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದೆ. ದಲಿತ ಯುವಕ ಮತ್ತು ಆತನ ಮಾವ ಗಡ್ಡ ಮತ್ತು ಮೀಸೆ ಬೆಳೆಸಿದರು ಎಂಬ ಕಾರಣಕ್ಕೆ ಕ್ರೂರವಾಗಿ ಹಲ್ಲೆ ನಡೆಸಲಾಗಿದೆ. ದಾಳಿಕೋರರು ಮೀಸೆ ಬಿಡುವುದು ಮೇಲ್ಜಾತಿಗಳಿಗೆ ಮೀಸಲಾಗಿದೆ ಎಂದು ಹೇಳಿಕೊಂಡಿದ್ದಾರೆ. ಆಗಸ್ಟ್ 11ರಂದು ಕಂಬಾಲಿಯ ಗ್ರಾಮದಲ್ಲಿ ನಡೆದ ಈ ಘಟನೆಯು ಆಕ್ರೋಶಕ್ಕೆ ಕಾರಣವಾಗಿದ್ದು, ಪೊಲೀಸರು SC/ST ದೌರ್ಜನ್ಯ ತಡೆ ಕಾಯ್ದೆಯಡಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಮಂಗ್ನಾಥ್ ಪಿಪ್ಲಿ ಗ್ರಾಮದ ಕಾರ್ಮಿಕ ಸಾಗರ್ ಮಕ್ವಾನ ಮತ್ತು ಅವರ ಮಾವ ಜೀವನ್ ಬಾಯ್ ವಾಲಾ ಎಂದು ಗುರುತಿಸಲಾದ ಬಲಿಪಶುಗಳ ಮೇಲೆ ಗುಂಪೊಂದು ಜಾತಿ ನಿಂದನೆ ಮಾಡಿ ಸಾಗರ್ ಮೀಸೆ ಬಿಟ್ಟಿದ್ದನ್ನು ಅಪಹಾಸ್ಯ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಆ ದೂರಿನ ಪ್ರಕಾರ ಸಾಗರ್ ತನ್ನ ಬೈಕ್ ರಿಪೇರಿ ಮಾಡಿಸಲು ಕಂಬಾಲಿಯಕ್ಕೆ ಹೋಗಿದ್ರು. ಆದರೆ ಗ್ಯಾರೇಜ್ ಮುಚ್ಚಿದ್ರಿಂದ ಮನೆಗೆ ಹಿಂತಿರುಗುತ್ತಿದ್ದಾಗ ನವಿ ಚಾವಂದ್ ಗ್ರಾಮದ ಶೈಲೇಶ್ ಜೆಬಾಲಿಯಾ ಎಂಬುವರು ರೈಲ್ವೆ ಸೇತುವೆ ಬಳಿ ಅವರನ್ನ ತಡೆದು ನಿಲ್ಲಿಸಿದ್ದಾರೆ. ಅವರನ್ನ ಬೈಕಿನಿಂದ ಕೆಡವಿ ಗಡ್ಡ ಮತ್ತು ಮೀಸೆ ಬಿಟ್ಟಿದ್ದಕ್ಕೆ ಜಾತಿ ನಿಂದನೆ ಮಾಡಲು ಪ್ರಾರಂಭಿಸಿದರು ಎಂದು ಆರೋಪಿಸಲಾಗಿದೆ. ಈ ಹಲ್ಲೆಗೆ ಹೆದರಿ ಸಾಗರ್ ತನ್ನ ಮಾವನಿಗೆ ಸಹಾಯಕ್ಕಾಗಿ ಕರೆ ಮಾಡಿದ್ರು. ಆದರೂ ಸ್ಥಳಕ್ಕೆ ನಂಬರ್ ಪ್ಲೇಟ್ ಇಲ್ಲದ ಕಾರು ಬಂದು ಅದರಲ್ಲಿ ಲಾಲೋ ಭೂಪತ್ ಮತ್ತು ಮೂವರು ಅಪರಿಚಿತ ವ್ಯಕ್ತಿಗಳು ಇದ್ರು. ಹಲ್ಲೆಕೋರರ ಗುಂಪು ಜಾತಿ ನಿಂದನೆಯನ್ನ ತೀವ್ರಗೊಳಿಸಿ ನಂತರ ಹಿಂಸಾತ್ಮಕ ದಾಳಿ ನಡೆಸಿತು. ಜೀವನ್ ಬಾಯಿ ಅವರನ್ನ ಗುದ್ದಿ ಕಪಾಳ ಮೋಕ್ಷ ಮಾಡುತ್ತಾ ಸಾಗರ್ ಅವರನ್ನ ಕಾರಿನ ಚಕ್ರಕ್ಕೆ ತಳ್ಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಗ್ರಾಮಸ್ಥರು ಒಟ್ಟುಗೂಡಲು ಪ್ರಾರಂಭಿಸುತ್ತಿದ್ದಂತೆ ಹಲ್ಲೆಕೋರರು ಸ್ಥಳದಿಂದ ಓಡಿ ಹೋಗಿದ್ದಾರೆ. ಈ ಇಬ್ಬರೂ ಬಲಿಪಶುಗಳನ್ನ Junagadh ಸಿವಿಲ್ ಆಸ್ಪತ್ರೆಗೆ ಸಾಗಿಸಲಾಯಿತು. ಅಲ್ಲಿ ಅವರು ಪ್ರಸ್ತುತ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಪೊಲೀಸರು ಶೈಲೇಶ್ ಜಬಾಲಿಯಾ, ಲಾಲೋ ಕತಿ ದರ್ಬಾರ್ ಮತ್ತು ಮೂವರು ಅಪರಿಚಿತ ಸಹಚರರ ವಿರುದ್ಧ SC/ST ದೌರ್ಜನ್ಯ ತಡೆ ಕಾಯ್ದೆಯ ಸಂಬಂಧಿತ ವಿಭಾಗಗಳ ಅಡಿಯಲ್ಲಿ ಎಫ್ಐಆರ್ನ ದಾಖಲಿಸಿಕೊಂಡಿದ್ದಾರೆ. ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ. ಅವರನ್ನ ಬಂಧಿಸಲು ಪ್ರಯತ್ನಗಳು ನಡೆಯುತ್ತಿವೆ. ಈ ಘಟನೆಯು ಗ್ರಾಮೀಣ Gujarat ನಲ್ಲಿ ಆಳವಾಗಿ ಬೇರೂರಿರುವ ಜಾತಿ ತಾರತಮ್ಯದ ಬಗ್ಗೆ ಕಳವಳವನ್ನು ಮತ್ತೆ ಹುಟ್ಟುಹಾಕಿದೆ ಎಂದು ASP Rohit Kumar Dagar ಅವರು ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.